ಒಂದಾನೊಂದು ಕಾಡಿನಲ್ಲಿ ಒಬ್ಬ ರೈತ ಕಾಡಿನ ಕಟ್ಟಿಗೆಗಳನ್ನು ಮಾರಿ ತನ್ನ ಜೀವನವನ್ನು ಸಾಗಿಸುತ್ತಿರುತ್ತಾನೆ. ಹೀಗೆ ಒಂದು ದಿನ ಕಾಡಿನಲ್ಲಿ ಕಟ್ಟಿಗೆ ತರಲು ಹೋದಾಗ ಒಂದು ನರಿಯನ್ನು ಅಚಾನಕ್ಕಾಗಿ ನೋಡುತ್ತಾನೆ. ಅದನ್ನು ನೋಡಿ ಗಾಬರಿಗೊಂಡು ಹಾಗೆ ನಿಂತು ಬಿಡುತ್ತಾನೆ. ಆಗ ಆ ನರಿಯು, ಹೇ ಮನುಷ್ಯ, ನನ್ನನ್ನು ಈ ಬಲೆಯಿಂದ ಕಾಪಾಡು. ನಾನು ನಿನಗೆ ಎಲ್ಲ ತರಹದ ಸಹಾಯವನ್ನು ಮಾಡುತ್ತೇನೆ. ನಿನ್ನ ಎಲ್ಲ ಕೆಲಸಗಳಲ್ಲೂ ನಾನು ನಿನಗೆ ಸಹಾಯವಾಗುತ್ತೇನೆ. ನಿನ್ನ ಕಟ್ಟಿಗೆ ಕಡಿಯುವ ಕೆಲಸದಲ್ಲಿ ಕೂಡ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಾನು ನಿನ್ನ ಸಹಾಯವನ್ನು ಎಂದೂ ಮರೆಯುವುದಿಲ್ಲ. ನನ್ನನ್ನು ಇದರಿಂದ ಕಾಪಾಡು ಅಂತ ಕೇಳುತ್ತೆ. ಆಗ ಕಟ್ಟಿಗೆ ಮಾರುವವನು ಹೇಳುತ್ತಾನೆ, ನನಗೆ ತುಂಬ ಅವಶ್ಯಕತೆ ಇದೆ. ನಾನು ತುಂಬ ಬಡವನಾಗಿದ್ದರಿಂದ ನಾನು ಈ ಕೆಲಸವನ್ನು ಮಾಡುತ್ತಿದ್ದೇನೆ. ನೀನು ದಯಮಾಡಿ ನನಗೆ ಕೆಲವು ಸಹಾಯವನ್ನು ಮಾಡುವೆಯಾ? ಹಾಗಾದರೆ ನಾನು ನಿನ್ನನ್ನು ಬಿಡಿಸುತ್ತೇನೆ. ನೀನು ನನ್ನ ಎಲ್ಲ ಕೆಲಸಗಳಲ್ಲೂ ನೆರವಾಗು. ನಾನು ನಿನ್ನನ್ನು ನಂಬುತ್ತೇನೆ, ನೀನು ನನ್ನ ಸ್ನೇಹಿತ ಎಂದು. ಹೀಗೆ ಆ ಬಡ ರೈತ ಆ ನರಿಯ ಮಾತನ್ನು ನಂಬಿ ಆ ನರಿಯನ್ನು ಆ ಬಲೆಯಿಂದ ಬಿಡಿಸಲು ಸಹಾಯ ಮಾಡುತ್ತಾನೆ. ಬಲೆಯನ್ನು ತೆರೆದ ನಂತರ ನರಿಯು ಆತನನ್ನು ತಳ್ಳಿ ಅಲ್ಲಿಂದ ಕಾಡಿನೊಳಗೆ ಓಡಿ ಹೋಗುತ್ತದೆ. ಇದರಿಂದ ತಿಳಿಯುವ ಅರ್ಥವೇನೆಂದರೆ, ಯಾವುದೇ ಮನುಷ್ಯನಾಗಲಿ ಯಾವುದೇ ಪ್ರಾಣಿಯನ್ನಾಗಲಿ ಕಣ್ಣು ಮುಚ್ಚಿ ನಂಬಲು ಸಾಧ್ಯವಾಗುವುದಿಲ್ಲ. ನರಿಯಂತಹ ಬುದ್ಧಿಯವರು ನಮ್ಮ ಜೊತೆಲೇ.